ಅರ್ಥ ಆಗ್ತಿದೆ, ಅದರಿಂದಾಗಿ ಅವ್ಯಾಪ್ತಿ ದೋಷ ಇಲ್ಲ. ಇನ್ನ ವಾಕ್ಯ, ಇನ್ನು ನೀವು ವಾಕ್ಯದಿಂದ ಉಂಟಾದ ವಾಕ್ಯಾರ್ಥ ಜ್ಞಾನಕ್ಕೆ ವಾಕ್ಯಾರ್ಥವು ವಿಷಯವಲ್ಲ, ಆದ್ದರಿಂದಾಗಿ ಅವ್ಯಾಪ್ತಿ ಅಂತ ಹೇಳಿದ್ರಿ. ಅಲ್ಲಿ ವಸ್ತುತಃ ವಾಕ್ಯಾರ್ಥ ಜ್ಞಾನಕ್ಕೆ ವಿಷಯ ಕಾರಣವಾದಂತಹದ್ದು ವಾಕ್ಯ ಅಲ್ಲ, ಅಪಿಚ ವಾಕ್ಯ ಜ್ಞಾನ. ಹೀಗಾಗಿ ಅಲ್ಲಿ ಅವ್ಯಾಪ್ತಿ ದೋಷವನ್ನು ಹೇಳಲಿಕ್ಕಿಲ್ಲ. ಅಲ್ಲ, ವಾಕ್ಯಾರ್ಥ ಜ್ಞಾನ ಜನ್ಯತೆ ಇತಿ ವಾಕ್ಯಾರ್ಥ ಜ್ಞಾನಸ್ಯ ಆಕಾಶಮಪಿ ವಿಷಯ ಸ್ಯಾತ್. ಯಾಕೆ ಆಕಾಶದಲ್ಲಿ ಸಮವಾಯೇನ ವಿದ್ಯಮಾನವಾಗಿದೆ, ಅಂದ್ರೆ ವೃತ್ತಿಯಾಗಿದೆ ಯಾವುದು ವಾಕ್ ಪದ ಸಮುದಾಯ ರೂಪವಾದಂತಹ ವಾಕ್ಯ. ಹೀಗಾಗಿ ಆಕಾಶದಲ್ಲಿ.